ಧರ್ಮಸ್ಥಳದ ವಿರುದ್ಧ ಬುರುಡೆ ಷಡ್ಯಂತ್ರ ಪ್ರಕರಣ ಸಂಬಂಧ ಧರ್ಮಸ್ಥಳ ಕ್ಷೇತ್ರದ ಪರ ಖ್ಯಾತ ವಕೀಲರಾದ ಸಿ.ವಿ.ನಾಗೇಶ್ ಫೆಬ್ರವರಿ 5ರ ಗುರುವಾರದಂದು ವಾದ ಮಾಡಲು Belthangady ನ್ಯಾಯಾಲಯಕ್ಕೆ ಹಾಜರಾದರು. ಧರ್ಮಸ್ಥಳದ ವಿರುದ್ಧ ಬುರುಡೆ ಷಡ್ಯಂತ್ರ ಪ್ರಕರಣದಲ್ಲಿ ಎಸ್ಐಟಿ ಅಧಿಕಾರಿಗಳು ಸುಳ್ಳು ಸಾಕ್ಷ್ಯ 215ರಡಿಯಲ್ಲಿ maheshshettythimarodi, jayantht ಚಿನ್ನಯ್ಯ, ಸೌಜನ್ಯ ಮಾವ vittalgowda, girishmattannavar, ಸುಜಾತಾ ಭಟ್ ವಿರುದ್ಧ ವರದಿಯನ್ನ ಸಲ್ಲಿಸಿದ ಬಳಿಕ Belthangady ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ನಡೀತಾ ಇತ್ತು. ಈ ಪ್ರಕರಣ ಸಂಬಂಧ ಫೆಬ್ರವರಿ 5ರ ಗುರುವಾರ ಕೂಡ ವಾದ ನಡೆಯಿತು. Belthangady ನ್ಯಾಯಾಲಯಕ್ಕೆ ಖ್ಯಾತ ವಕೀಲರಾದ ಸಿ.ವಿ.ನಾಗೇಶ್ ಜೊತೆಯಲ್ಲಿ ವಕೀಲರುಗಳಾದ ರಾಜಶೇಖರ್ ಹಿಲ್ಯಾರ್, ಮಹೇಶ್ ಕಜೆ, ಸುನಿಲ್, ಪ್ರದೀಪ್ ಸೇರಿದಂತೆ 10 ಮಂದಿ ಭಾಗಿಯಾದರು.
ಧರ್ಮಸ್ಥಳ ದೇವಸ್ಥಾನದ ಪರವಾಗಿ ಹಾಕಿದಂಥ ಅರ್ಜಿಯಲ್ಲಿ ಅದನ್ನು 2Y ಆ ಸೆಕ್ಷನ್ನ ಪ್ರಕಾರ ಕನ್ಸಿಡರ್ ಮಾಡಿ, ಅಂದರೆ ಅದಕ್ಕೆ ಹಲವಾರು ವ್ಯಾಖ್ಯಾನಗಳನ್ನು ನೀಡ್ತಾ ಇದ್ದಾರೆ. ಅದರ ಬಗ್ಗೆ ಯಾವುದನ್ನು ನಾನು ಈಗ ಹೇಳಲಿಕ್ಕೆ ಉಲ್ಲೇಖಿಸುವುದಿಲ್ಲ, ಯಾಕಂದರೆ ಅದು ನ್ಯಾಯಾಲಯ ತೀರ್ಮಾನ ಮಾಡಬೇಕು. ಒಂದೇ ಒಂದು ಮಾತು ಹೇಳುವಂಥದ್ದು ಹೇಳಿದರೆ, ಒಬ್ಬ ಇಕನಾಮಿಕಲಿ ಅವನಿಗೆ ತೊಂದರೆ ಆಗಿದ್ದರೆ ಅಥವಾ ಮೆಂಟಲಿ ತೊಂದರೆ ಆಗಿದ್ದರೆ, ಭಾವನಾತ್ಮಕವಾಗಿ ತೊಂದರೆ ಆದರೆ, ಇದೆಲ್ಲವೂ ಲಾಸ್ ಆ್ಯಂಡ್ ಇಂಜುರಿ ಅಂತ ಹೇಳುವಂಥದ್ದನ್ನು ವ್ಯಾಖ್ಯಾನದ ಅಡಿಯಲ್ಲಿ ಬರ್ತದೆ ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ನ್ಯಾಯಾಲಯದ ಮುಂದೆ ಇವತ್ತು ಮಂಡನೆ ಮಾಡಿದೆ. ಹಾಗಾಗಿ ಪ್ರಮುಖವಾಗಿ ಬಂದಂತಹ ಇವತ್ತಿನ ಸಂಪೂರ್ಣವಾದಂಥ ಆರ್ಗ್ಯುಮೆಂಟು ಕೂಡ ಈ 2Y ಅಪ್ಲಿಕೇಶನ್ನ ಹಿನ್ನೆಲೆಯಲ್ಲಿ ವಿಕ್ಟಿಮ್, ಆ ವಿಕ್ಟಿಮ್ ಅಂತ ಹೇಳಿದರೆ ಅವನಿಗಿರತಕ್ಕಂಥ ಹಕ್ಕು, ಅದರ ವಿಸ್ತಾರ, ಈ ಹಿನ್ನೆಲೆಯಲ್ಲಿ ವಾದ ಮಂಡನೆ ಆಗಿದೆ. ತನ್ಮೂಲಕ ಧರ್ಮಸ್ಥಳ ದೇವಸ್ಥಾನಕ್ಕೆ ಕೂಡ ರೈಟ್ ಆಫ್ ಆಡಿಯನ್ಸ್ ಅಂದರೆ ತಮ್ಮ ವಾದ ಮಂಡನೆಯನ್ನು ಮಾಡುವಂತಹ ಅವಕಾಶವನ್ನು ನೀಡಬೇಕು ಅಂತ ಹೇಳುವಂತಹ ಆ ಒಂದು ವಾದವನ್ನು ಮಂಡಿಸಿದ್ದಾರೆ. ಅದರ ಪ್ರಕಾರ ಆರಂಭದಿಂದ ತನಿಖಾ ಕಾಲದಿಂದ ತನಿಖೆ ಮುಗಿಯುವಲ್ಲಿಯ ತನಕ ಆ ಹಂತದಲ್ಲಿ ಈವನ್ ಕೋರ್ಟಿನ ಕಲಾಪಗಳು ಮುಗಿಯುವ ಹಂತ ಮುಗಿದ ನಂತರ ಅಪೀಲ್ನ ಹಂತದಲ್ಲಿ ಕೂಡ ಅವರಿಗೆ ಭಾಗವಹಿಸುವಂತಹ ಅವಕಾಶ ಇದೆ ಅಂತ ಹೇಳುವಂತಹ ಆ ವಿಚಾರವನ್ನು ಕೂಡ ನ್ಯಾಯಾಲಯದ ಮುಂದೆ ಸ್ಪಷ್ಟಪಡಿಸಲಾಗಿದೆ.